ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರ, ಇವತ್ತಿನ ಸಂಚಿಕೆಯಲ್ಲಿ ಮೆನೋಪಾಸಲ್ ಸಿಂಡ್ರೋಮ್ಸ್ ಅಂತ ಏನು ಕರೀತಾರೆ, ಋತುಸ್ರಾವ ನಿಲ್ಲುವ ಸಂದರ್ಭದಲ್ಲಿ ಶರೀರದ ಮೇಲೆ ಕೆಲವೊಂದಿಷ್ಟು ಲಕ್ಷಣಗಳು, ಅನಾರೋಗ್ಯದ ಲಕ್ಷಣಗಳು ಹೆಚ್ಚಾಗಿ ಕಾಣಿಸ್ತವೆ. ಅದರಲ್ಲಿ ಹಾರ್ಮೋನ್ಸ್ಗಳ ವ್ಯತ್ಯಾಸ ಹೆಚ್ಚಾಗಿ ಆಗ್ತದೆ. ಮುಖ್ಯವಾಗಿ progesterone, testosterone, oestrogen, T3, T4, TSH ಹಾಗೂ ಮೆಲಟೋನಿನ್ ಅಂತಕ್ಕಂಥ ಹಾರ್ಮೋನುಗಳ ಸ್ರವಿಕೆಯಲ್ಲಿ ಏರುಪೇರು ಉಂಟಾಗಿ ಋತುಸ್ರಾವದ ಕೊನೆಯ ಒಂದು ಘಟ್ಟದಲ್ಲಿ, ಅಂದರೆ 45ರಿಂದ 50 ವರ್ಷದ ಒಳಗೆ ಹೆಣ್ಮಕ್ಕಳಲ್ಲಿ ಋತುಸ್ರಾವ ನಿಲ್ತದೆ. ಅಂತಹ ಸಂದರ್ಭದಲ್ಲಿ ಇವುಗಳ ವ್ಯತ್ಯಾಸದಿಂದಾಗಿ ಬಹಳ ದೊಡ್ಡ ಸಮಸ್ಯೆಗಳು ಹೆಣ್ಮಕ್ಕಳಲ್ಲಿ ಕಾಣಿಸ್ಕೊಳ್ತವೆ. ಗರ್ಭಕೋಶ ಎನ್ಲಾರ್ಜ್ ಆಗಿ, ಆಮೇಲೆ ಬಲ್ಕಿ ಯೂಟ್ರಸ್ ಆಗಿ, ಎಂಡೋಮೆಟ್ರಿಯಂ ಥಿಕ್ನೆಸ್ ಹೆಚ್ಚಳವಾಗಿ, PCOD, PCOS ಸಮಸ್ಯೆ ತುಂಬ ವೃದ್ಧಿಯಾಗಿ, ಹೆವಿ ಬ್ಲೀಡಿಂಗ್ ಆಗೋದು, ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗೋದು. ಕೊನೆಗೆ ವೈದ್ಯರುಗಳೇನು ಸಲಹೆ ಕೊಡ್ತಾರೆ ಅಂದರೆ, ನಿಮಗೆ ಕ್ಯಾನ್ಸರ್ ಆಗಬಹುದು, ಗರ್ಭಕೋಶದ ಕ್ಯಾನ್ಸರ್, ನೀವು ಗರ್ಭಕೋಶವನ್ನು ತೆಗೆಸಿ ಅಂತ ಸೂಚನೆಯನ್ನು ಕೊಡ್ತಾರೆ. ಆವಾಗ ಭಯ ಬಿದ್ದು ನಾವು ಏನು ಮಾಡ್ತೇವೆ ಅಂದರೆ, ಹೆಣ್ಮಕ್ಳು ಏನು ಮಾಡ್ತಾರೆ, ಗರ್ಭಕೋಶವನ್ನು ತೆಗೆಸ್ತಾರೆ. ಆವಾಗ ಆ ಗರ್ಭಕೋಶ ತೆಗೆಸಿದ ಮೇಲೆ ಹೆಣ್ಣು ಮಕ್ಕಳ ಆಸ್ತಿನೇ ಕಳ್ಕೊಂಡಂಗಾಗ್ತದೆ. ಅವಾಗ ಅವ್ರಿಗೆ BP, ಆಮೇಲೆ ಡಯಾಬಿಟಿಸ್, ಥೈರಾಯ್ಡ್, ಸಂಧಿವಾತ ಅಂದರೆ ರೊಮಟೈಡ್ ಅರ್ಥರೈಟಿಸ್, ಆಸ್ಟಿಯೋ ಅರ್ಥರೈಟಿಸ್ ಅಂತಕ್ಕಂಥ ಸಮಸ್ಯೆಗಳು, ಹಾಗೂ ಮುಖ್ಯವಾಗಿ ಹಲವಾರು ಹಾರ್ಮೋನ್ಸ್ಗಳ ವ್ಯತ್ಯಾಸದಿಂದ ಮಾನಸಿಕ ಸಮಸ್ಯೆಗಳು, ಹೀಗೆಲ್ಲ ಒಂದು ಸಮಸ್ಯೆಗೆ ಸೊಲ್ಯೂಷನ್ಗೋಸ್ಕರ ನಾವು ಒಂದು ಆ ಯೂಟ್ರಸನ್ನು ತೆಗೆಸ್ಕೊಂಡಾಗ ಅದರಿಂದ ನೂರಾರು ಸಮಸ್ಯೆಗಳು ಹೆಚ್ಚಾಗ್ತವೆ. ಹಾಗಿದ್ರೆ ಆ ವೇದನೆಯಿಂದ ಪಾರಾಗೋದು ಹೇಗೆ? ಗರ್ಭಕೋಶವನ್ನು ಉಳಿಸ್ಕೊಳ್ಳೇಬೇಕು. ಗರ್ಭಕೋಶ ತೆಗೆಸೋದು ಬಹಳ ಅಪಾಯಕಾರಿ. ಆದರೆ ಅಂಥ ಸನ್ನಿವೇಶಗಳು ಬಂದಾಗ ಗರ್ಭಕೋಶಕ್ಕೇನೆ ಸಮಸ್ಯೆ ಆಗುತ್ತೆ, ಕ್ಯಾನ್ಸರ್ ಆಗುತ್ತೆ ಅಂದರೆ ನಮಗೆ ಭಯ ಜಾಸ್ತಿ ಆಗುತ್ತೆ.
ಅದಕ್ಕೆ ಪರಿಹಾರ ಇಲ್ವಾ? ಹಾಗಿದ್ರೆ ಖಂಡಿತವಾಗಿಯೂ ಅದನ್ನು ನಾವು ಸಂರಕ್ಷಣೆ ಮಾಡಬಹುದು. ಪ್ರತಿಶತ 100ಕ್ಕೆ 99% ಜನರಿಗೆ, 99%ನಷ್ಟು ಜನರಿಗೆ ನಾವು ಆಪರೇಷನ್ ಇಲ್ಲದೆ ಗರ್ಭಕೋಶವನ್ನು ತೆಗೆಸ್ಕೊಳ್ಳದೇ ಅವ್ರನ್ನ ನಾವು ಉಳಿಸ್ಕೋಬಹುದು. ಹಾಗೆ ಗರ್ಭಕೋಶವನ್ನು ತೆಗೆಸ್ಕೊಳ್ಳೋದು ಅತ್ಯಂತ ಅಪಾಯಕಾರಿ ಅಂತ ನಾವು ಯಾಕೆ ಹೇಳ್ತೇವೆ ಅಂದರೆ, ಅದರಿಂದ ಹಲವಾರು ದುರಂತಗಳೇ ಸಂಭವಿಸ್ತಕ್ಕಂಥದ್ದನ್ನು ನಾವು ಪ್ರತ್ಯಕ್ಷವಾಗಿ ಪ್ರತಿ ತಿಂಗಳು ನಮ್ಮಲ್ಲಿ ಬರ್ತಾರೆ ಗರ್ಭಕೋಶವನ್ನು ತೆಗೆಸ್ಕೊಂಡ್ರು ಅವರಲ್ಲಿ ನೋಡ್ತೇವೆ. ಹಾಗಾಗಿ 99% ಜನರಿಗೆ ಗರ್ಭಕೋಶ ತೆಗೆಸ್ದೆ ಅವ್ರನ್ನ ಆರಾಮ್ ಮಾಡ್ಬೋದಂದ್ರೆ, ಎಲ್ಲೋ 1% ಜನರಿಗೆ ತುಂಬ ಅನಿವಾರ್ಯತೆ ಇದ್ದಾಗ ಆಪರೇಷನ್ ಮಾಡಿಸ್ಕೊಳ್ಳೋ ಅಗತ್ಯತೆ ಬರ್ಬೋದು. ದೊಡ್ಡ ವಿಚಾರ ಅಲ್ವಾ ಇದು? ಹಾಗಿದ್ರೆ ಪ್ರಾರಂಭಿಕ ಹಂತದಲ್ಲಿ ಏನು ಮಾಡಬೇಕು? ಮೆನೋಪಾಸಲ್ ಸಿಂಡ್ರೋಮ್ ಬಂತು ಅಂತ ಹೇಳಿದ್ರೆ ಸಾಕು, ನಾವು ಪ್ರಾಣಾಯಾಮ ಶುರು ಮಾಡಬೇಕು. ಬರೋಕ್ಕಿಂತ ಮೊದಲು ಮಾಡಿದ್ರೆ ಒಳ್ಳೇದು, ಬಂದಾಗ್ಲಾದ್ರೂ ಅಟ್ಲೀಸ್ಟ್ ಕಪಾಲಭಾತಿ, ಅನುಲೋಮ ವಿಲೋಮ, ಉಜ್ಜಾಯಿ, ಭ್ರಾಮರಿ, ಧ್ಯಾನ, ಶಿವಯೋಗ ಇವೆಲ್ಲವನ್ನು ಮಾಡೋದ್ರಿಂದ ಮುಖ್ಯವಾಗಿ ನಮ್ಮ ಹಾರ್ಮೋನ್ಸ್ಗಳ ಒಂದು ಬ್ಯಾಲೆನ್ಸ್ ಆಗುತ್ತೆ. ಮೆನೋಪಾಸಲ್ ಸಿಂಡ್ರೋಮ್ಸಲ್ಲಿ ಮುಖ್ಯವಾಗಿ ಹಾರ್ಮೋನ್ಸ್ಗಳ ಇಂಬ್ಯಾಲೆನ್ಸನ್ನು ನಾವು ಕಾಣಬಹುದು. ಆ ಹಾರ್ಮೋನ್ಸ್ಗಳು ಯಾವಾಗ ಬ್ಯಾಲೆನ್ಸ್ ಆಗ್ತವೆ ಆವಾಗ ಸಂಪೂರ್ಣವಾಗಿ ಗರ್ಭಕೋಶ ಸಹಜ ಸ್ಥಿತಿಗೆ ಬರ್ತದೆ. ಅದರ ಪ್ರೋಗ್ರಾಮ್ ಮತ್ತೆ ರೀಬ್ಯಾಲೆನ್ಸ್ ಆಗುತ್ತೆ. ಸಹಜವಾಗಿ ನಮ್ಮ ಮಾಸಿಕ ಋತುಚಕ್ರದ ಒಂದು ಏನಾಗ್ತದೆ, ಸಮಸ್ಯೆ ಗುಣ ಆಗ್ತದೆ ಮತ್ತು ಅದು ಕೊನೆ ಆಗ್ತದೆ. ಋತುಸ್ರಾವದ ಒಂದು ಏನಂತ ಹೇಳ್ತಾರೆ ಪ್ರೋಗ್ರೆಸ್ 45-50 ವರ್ಷದಲ್ಲಿ ಅದು ಸುಖಾಂತ್ಯವನ್ನ ಕಾಣ್ತದೆ. ಇಲ್ಲಾಂದ್ರೆ ಅದರಿಂದ ಸಮಸ್ಯೆಗಳು ಹೆಚ್ಚು. ಅದಕ್ಕೆ pranayama it's a complete solution ಅಂತ ಹೇಳಬಹುದು. ಇನ್ನು ಇದಾದ್ಮೇಲೆ ಒಂದು ಏನ್ ಹೇಳ್ತೇನೆ ಅಂದ್ರೆ ನಿಮಗೆ ಮನೆ ಮದ್ದನ್ನು ಹೇಳ್ತೇನೆ. ಅಲೋವೆರಾ ಅಂತ ಹೇಳ್ತಾರೆ, ಲೋಳೆ ಸರ. ಅದರ ಲೋಳೆಯನ್ನ ತೆಗೆದು ಚೆನ್ನಾಗಿ ಸ್ವಚ್ಛವಾಗಿ ತೊಳಿಬೇಕು. ತೊಳೆದು ಒಂದು 5-6 ಚಮಚ, ಒಂದು 10 ಚಮಚದವರೆಗೂ ಆಗ್ಬೋದು. ಅದರ ಲೋಳೆಯನ್ನು ತೆಗೆದು ಅದರಲ್ಲಿ ನಾವು ಅರ್ಧ ಅಥವಾ 1 ಚಮಚದಷ್ಟು ಹರಿತಕಿ ಚೂರ್ಣವನ್ನು ಹಾಕಬೇಕು. ಹಾಕಿ ಅದನ್ನು ಕಿವುಚಿದಾಗ ಅದು ನೀರ್ ರೀತಿಯಲ್ಲಿ ಆಗ್ತದೆ. ಅದನ್ನು ಶೋಧಿಸಿ 30ರಿಂದ 40 ml ನಷ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಹೀಗೆ ಮಾಡೋದ್ರಿಂದ ಮೆನೋಪಾಸಲ್ ಸಿಂಡ್ರೋಮ್ಸ್ಗಳು ಬಹಳ ಬೇಗ ಗುಣ ಆಗ್ತವೆ. ಅಲೋವೆರಾವನ್ನ ಕುಮಾರಿ ಅಂತ ಕರೀತಾರೆ. ಅಂದ್ರೆ ಹೆಣ್ಣು ಮಕ್ಕಳ ಆರೋಗ್ಯಕ್ಕೆ ಅದು ಒಂದು ಪ್ರಕೃತಿಯ ವರದಾನ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖವನ್ನ ನಾವು ಕಾಣಬಹುದು. ಹಾಗಾಗಿ ಇದೊಂದು ಮಾಡ್ಕೊಳ್ಳಿ.
ಇದರ ಜೊತೆಗೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ತುಂಬ ದಪ್ಪ ಇದ್ದೀರಾ ಅಂತ ಹೇಳಿದ್ರೆ, ಓವರ್ ವೇಟ್ ಇದೆ ಅಂತ ಹೇಳಿದ್ರೆ, 1-2 ಚಮಚ ಜೀರಿಗೆಯನ್ನು 2 ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಸೋಸಿ ರಾತ್ರಿ ಆಹಾರದ ನಂತರ ಸೇವನೆ ಮಾಡಬೇಕು ಜೀರಿಗೆ ಕಷಾಯ. ಇದರಿಂದ ಬೊಜ್ಜು ಆಮೇಲೆ ಆ ಒಂದು ಒಬೆಸಿಟಿಯ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಅದರ ಜೊತೆಗೆ ಗರ್ಭಕೋಶದ ಸಮಸ್ಯೆಗಳಲ್ಲಿ ಏನಾಗಿರ್ತದೆ ಅಂತ ಹೇಳಿದ್ರೆ, ಅಲ್ಲಿ PCOD, PCOS, fibroids, bulky uterus ಇಂತಹ ಸಮಸ್ಯೆಗಳಿಗೆ ಕೂಡ ಅದು ಪರಿಹಾರವನ್ನು ಒದಗಿಸುತ್ತೆ. ಅಂತಹ ಒಂದು ಇನ್ಫ್ಲಮೇಟರಿ ಡಿಸೀಸ್ಗಳಿಗೆ ಜೀರಿಗೆ ಕಷಾಯ ಬಹಳ ಒಳ್ಳೇದಂತ ಹೇಳ್ಬೋದು. ಅಂದರೆ ದಪ್ಪ, ತುಂಬ ದಪ್ಪ ಇರೋರು ಅದನ್ನು ಕುಡಿಬೇಕು. ಅಲ್ಲಿ ಮುಖ್ಯವಾಗಿ ಅವರಲ್ಲಿ ಕಫ ಪ್ರವೃತ್ತಿ ವಿಕಾರ ಇರ್ತವೆ. ತುಂಬ ತೆಳ್ಳಗಿರೋರು ಜೀರಿಗೆ ಕಷಾಯ ಕುಡಿಯೋ ಹಾಗಿಲ್ಲ. ಅವರು ಧನಿಯಾ ಕಷಾಯವನ್ನು ಕುಡಿಬೇಕು. 2 ಚಮಚ ಧನಿಯಾ ಕಾಳನ್ನು 2 ಗ್ಲಾಸ್ ನೀರಲ್ಲಿ ಹಾಕಿ ಕುದಿಸಿ ಅದನ್ನು ಅರ್ಧ ಗ್ಲಾಸ್ ಇಳಿಸಿ ಕುಡಿಯೋದು ಪಿತ್ತ ಪ್ರಕೃತಿ ಇರೋರು. ಕಫ ಪ್ರಕೃತಿ ಇರೋರು ಜೀರಿಗೆ ಕಷಾಯ. ಇದಿಷ್ಟು ಮಾಡಿ ಬೆಳಗ್ಗೆ ಅಲೋವೆರಾ ಜ್ಯೂಸು, ಸಂಜೆ ಕಷಾಯ, ಪ್ರಾಣಾಯಾಮಗಳ ಅಭ್ಯಾಸ ಮಾಡಿದ್ರೆ ಪ್ರಾರಂಭಿಕ ಹಂತದಲ್ಲಿ ನೀವು ಇದನ್ನು ಪ್ರಾರಂಭಿಕವಾಗಿ ನೀವು ಸೇವನೆ ಮಾಡೋದನ್ನು ಕಲ್ತ್ರೆ ಇದರಿಂದ ನೀವು ಹೊರಗಡೆ ಬರ್ಬೋದು. ತುಂಬಾ ಜಾಸ್ತಿ ಆಗಿದೆ ಅನ್ನೋರು, ತುಂಬಾ ಹೆವಿ ಬ್ಲೀಡಿಂಗ್ ಆಗ್ತಾದೆ ಅನ್ನೋರು, ಅದಕ್ಕೆ ನಾವು ಕೆಲವೊಂದಿಷ್ಟು ಔಷಧಿಗಳನ್ನು ಮಾಡಿದ್ದೇವೆ. ಗರ್ಭಾಮೃತ ಅಂಥೇಳಿ ಔಷಧಿಗಳನ್ನ ಮಾಡಿದ್ದೇವೆ. ಅವುಗಳನ್ನ ತೆಗೆದುಕೊಳ್ಳೋದ್ರಿಂದ 100 ಜನರೊಳಗೆ 99 ಜನರನ್ನ ಗರ್ಭಕೋಶದ ಆಪರೇಷನ್ ಮಾಡಿಸ್ಕೊಂಡು ಗರ್ಭಕೋಶ ತೆಗೆಸೋದ್ರಿಂದ ಅವ್ರನ್ನ ಬಚಾವ್ ಮಾಡ್ಬೋದು. ತಾಯಿಯ ಗರ್ಭವನ್ನ ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ. ಯಾಕಂದ್ರೆ ನಮ್ಮ ಜನ್ಮದ ಒಂದು ಮೂಲ ಕೇಂದ್ರ ಅದು. ಅದು ದೇವಸ್ಥಾನ ಇದ್ದ ಹಾಗೆ ಗರ್ಭಕೋಶ ಅಂದ್ರೆ. ಅದನ್ನು ತೆಗೆದು ಬಿಸಾಡೋದು ಬೇಡ, ಅದನ್ನು ಉಳಿಸೋಣ. ಅದು ಹೆಣ್ಣು ಮಕ್ಕಳಿಗೆ ಮೂಲ ಶಕ್ತಿಯ ಕೆಲಸ ಮಾಡ್ತದೆ. ಹೆಣ್ಣು ಮಕ್ಕಳ ಒಂದು ಮುಖ್ಯವಾಗಿರ್ತಕ್ಕಂಥ ಸಂವೇದನಾ ಶಕ್ತಿಯಾಗಿ ಗರ್ಭಕೋಶ ಇದೆ. ಅದಕ್ಕಾಗಿ ಅದನ್ನು ಉಳಿಸಿಕೊಳ್ಳೋ ಪ್ರಯತ್ನ ಮಾಡೋಣ, ಅದನ್ನು ಕತ್ತರಿಸಿ ಬಿಸಾಕೋದು ಬೇಡ. ಈ ಒಂದು ವಿಚಾರವನ್ನ ನೀವೆಲ್ಲರಿಗೂ ಶೇರ್ ಮಾಡಿ. ಯಾಕಂದ್ರೆ ಸುಮ್ಮನೆ ಗರ್ಭಕೋಶವನ್ನು ತೆಗೆಯೋರು ಕೆಲವು ಜನ ಇದ್ದಾರೆ. ದುಡ್ಡಿಗಾಗಿ ಇಂಥ ಕೆಲಸವನ್ನು ಮಾಡೋದು ಅತ್ಯಂತ ಪ್ರಮಾದ, ದೊಡ್ಡ ಅಪರಾಧ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವು ಆಯುರ್ವೇದ ಪ್ರಯೋಗ ಮಾಡಿ, ಮನೆಮದ್ದನ್ನು ಪ್ರಯೋಗ ಮಾಡಿ ನಿಮ್ಮ ಗರ್ಭಕೋಶವನ್ನು ಉಳಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ನೀವು ನಮ್ಮ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಬೇಕಂದ್ರೆ ನಮ್ಮ ಆಶ್ರಮದಲ್ಲಿ 5 ದಿವಸ ಯೋಗ ಶಿಬಿರ, ಆರೋಗ್ಯ ಶಿಬಿರ ಇರ್ತದೆ. ಅಲ್ಲಿ ನಾವೇ ಖುದ್ದಾಗಿ ಆರೋಗ್ಯವಾಗಿರುವ ಕೆಲವೊಂದಿಷ್ಟು ಗುಟ್ಟುಗಳನ್ನು, ಆ ಒಂದು ಹಿಡನ್ ಅಜೆಂಡಾ ಅಂತ ಏನು ಕರೀತಾರೆ, ಅವುಗಳನ್ನು ತಮಗೆ ತಿಳಿಸ್ಕೊಡ್ತೇವೆ. ಅದಕ್ಕೆ ಆಸಕ್ತಿ ಇದ್ದರೆ ತಾವು ಭಾಗವಹಿಸ್ಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತಮ್ಮ ಪ್ರೀತಿ ವಿಶ್ವಾಸವೇ ನಮಗೆ ಶಕ್ತಿ. ಆ ಪ್ರೀತಿ ವಿಶ್ವಾಸವನ್ನು ನೀವು ಈ ವಿಚಾರಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ನಮಗೆ ನೀಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.